Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಒಂದು ಎಕ್ಸೈಟಿಂಗ್ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಪ್ರಕಾರ ದುಬೈಗೆ ಯಾರಾದರೂ ಬಂದರೆ ಅವ್ರು ಈ ಪ್ಲೇಸ್ನ ವಿಸಿಟ್ ಮಾಡದೆ ವಾಪಸ್ ಹೋಗಲ್ಲ. ಅಷ್ಟು ಅದ್ಭುತವಾಗಿದೆ ಈ ಜಾಗ. ಇಲ್ಲಿಗೆ ಬಂದ ತಕ್ಷಣ ಗೋಡೆ ಮೇಲೆ ಒಂದು ಸೇಯಿಂಗ್ ಹಾಕಿದ್ದಾರೆ, "We do not wait for the things to happen, rather we make them happen" ಅಂತ. ಇದು ನೋಡ್ಕೊಂಡು ವಾಪಸ್ ಬಂದಮೇಲಂತೂ ನನಗಿದು 100% ನಿಜ ಅನ್ನಿಸ್ತು. ಬನ್ನಿ, ಇನ್ಯಾಕೆ ವೆಯ್ಟ್ ಮಾಡೋದು, ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ಒಳಗೆ ಬಂದಿದ ತಕ್ಷಣ ಒಂದು ಮಿನಿ ಅಕ್ವೇರಿಯಂ ಇದೆ. ಅಲ್ಲಂತೂ ನಮ್ಮ ಪಾಪು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಇದು ಎಂಟ್ರೆನ್ಸು. ಇಲ್ಲಿಂದ ಒಳಗೆ ಬಂದರೆ ಒಂದು ಸಿಟೌಟ್ ಏರಿಯಾ ಇದೆ. ಇಲ್ಲಿ ಸ್ಟಾರ್ ಬಗ್ಸ್ ಕುತ್ಕೊಂಡು ಆರಾಮಾಗಿ ಚಿಲ್ ಮಾಡ್ಬೋದು. ಸಂದೇಶ್ ಅವರು ಇದನ್ನು ಮೊದಲೇ ನೋಡಿದ್ರು ಅಂತ ಅವ್ರು ನಮ್ಮ ಜೊತೆ ಬರಲಿಲ್ಲ. ನಾನು, ನನ್ನ ತಂಗಿ ಮತ್ತು ಪಾಪು ಮೂರು ಜನ ಹೋಗಿದ್ವಿ. ಪಾಪು ಅವರಪ್ಪಂಗೆ ಬಾಯ್ ಹೇಳಿ ಬಂದ್ಲು. ಇದು ಮೇನ್ ಎಂಟ್ರೆನ್ಸು. ನನಗಂತೂ ಇದ್ರೊಳಗೆ ಬಂದಿದ ತಕ್ಷಣ ಯಾವುದೋ ಸಮುದ್ರದೊಳಗೆ ಬಂದಿದ್ದೀನೇನೋ ಅನ್ನೋಷ್ಟು ಖುಷಿಯಾಗಿ ಫೀಲ್ ಆಯಿತು. ಆಮೇಲೆ ಗೊತ್ತಾಯಿತು ಇದು ಆ್ಯಕ್ಚುಯಲ್ ವಾಟರ್ ಆ್ಯಂಡ್ ಫಿಶಸ್ ಅಲ್ಲ, 3D pictures ಅಂತ. ಅಲ್ಲೊಂದು ಸ್ವಲ್ಪ ನಾವು ಫೋಟೋಸ್ ಆ್ಯಂಡ್ ವೀಡಿಯೋಸ್ ಎಲ್ಲ ತಕ್ಕೊಂಡ್ವಿ. ಚಿಂಟು ಅಂತೂ ಇದು ನೋಡಿ ತುಂಬ ಖುಷಿಪಟ್ಲು. ಇದಾದಮೇಲೆ ನಮ್ಮನ್ನು ಒಂದು ರೂಮ್ ಒಳಗೆ ಕರ್ಕೊಂಡೋದ್ರು. ಇಲ್ಲಿ ಹೋದಾಗಂತೂ ನನಗೆ ತುಂಬ ಭಯ ಆಯಿತು ಮತ್ತು ಎಕ್ಸೈಟ್ಮೆಂಟು ಅಷ್ಟೇ ಜಾಸ್ತಿ ಆಯಿತು. ನಾವು ಆಕಾಶದಲ್ಲಿ ನಕ್ಷತ್ರಗಳ ಮಧ್ಯೆ ಇದ್ದೀವೇನೋ, ಅಲ್ಲಿಂದ ನಮ್ಮ ಭೂಮಿ ನೋಡ್ತಿದ್ದೀವೇನೋ ಅಂತ ಅನಿಸ್ತಿತ್ತು. ಇಲ್ಲಿ Palm Jumeirah ಅಂದರೆ ಏನು, ಅದನ್ನು ಹೇಗೆ ಕನ್ಸ್ಟ್ರಕ್ಟ್ ಮಾಡಿದರು, ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೆ ಎಷ್ಟೆಲ್ಲ ಚಾಲೆಂಜಸ್ ಇತ್ತು ಅನ್ನೋದನ್ನು 3D video ಮೂಲಕ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನಮ್ಮ ಚಿಂಟು ಕೂಡ ಅಲ್ಲೆಲ್ಲೂ ಒಂಚೂರು ಹೆದರ್ಕೊಳ್ದೆ, ಕಿರ್ಚಾಡ್ದೆ ಆ ಮೂಮೆಂಟ್ಗಳನ್ನ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ಲು.
ಇದೆಲ್ಲ ಆದಮೇಲೆ ಅಲ್ಲೊಂದು ಸ್ಮಾಲ್ ಥಿಯೇಟರ್ ಥರ ಇದೆ, ನಮ್ಮನ್ನು ಅಲ್ಲಿ ಕರ್ಕೊಂಡೋಗಿದ್ರು. ಇಲ್ಲಿ ನಮಗೆ ಆ ಪಾಮ್ ಜುಮೇರಾ ಅನ್ನೋ ಪ್ರಾಜೆಕ್ಟನ್ನ ಯಾಕೆ ಸ್ಟಾರ್ಟ್ ಮಾಡಿದರು, ಯಾವಾಗ ಸ್ಟಾರ್ಟ್ ಮಾಡಿದರು, ಅದರಿಂದ ಯಾರಿದ್ರು, ಅದನ್ನೆಲ್ಲ ಒಂದು ವಿಡಿಯೋ ಮೂಲಕ ನಮಗೆ ತೋರಿಸ್ತಾರೆ. ಅಲ್ಲಿಂದ ಮುಂದೆ ಬಂದರೆ ಒಂದು ಮ್ಯೂಸಿಯಂ ಇದೆ. ಅಲ್ಲಿ ಈ ಪಾಮ್ ಜುಮೇರಾ ಅನ್ನೋ ಪ್ರಾಜೆಕ್ಟಿಗೆ ಯಾವ ಥರ ಕಲ್ಲನ್ನ ಬಳಸಿದ್ರು ಅದನ್ನು ಒಂದನ್ನು ಶೋಕೇಸ್ ಮಾಡಿದ್ದಾರೆ. ಯಪ್ಪ, ಎಷ್ಟು ದೊಡ್ಡದಿದೆ ಅಲ್ವಾ ಈ ಕಲ್ಲು. ಈ ಥರನೇ 7 ಮಿಲಿಯನ್ ಟನ್ಸ್ ಆಫ್ ಕಲ್ಲುಗಳನ್ನ ಸಮುದ್ರದ ಒಳಗೆ ಸೇರಿಸಿ ಅದ್ರ ಮೇಲೆ ಪಾಮ್ ಜುಮೇರಾನ ಕಟ್ಟಿದ್ದಾರೆ. ಈ ಮ್ಯೂಸಿಯಂ ಎಲ್ಲ ನೋಡಾದ್ಮೇಲೆ ನಮ್ಮನ್ನು ಅಲ್ಲಿಂದ ಒಂದು ಲಿಫ್ಟಲ್ಲಿ ಕರ್ಕೊಂಡು ಹೋಗ್ತಾರೆ. ಎಷ್ಟನೇ ಫ್ಲೋರ್ಗೆ ಹೇಳಿ? 52ನೇ ಫ್ಲೋರಿಗೆ. And here is the view. ಯಪ್ಪ, ಎಷ್ಟು ಸಖತ್ತಾಗಿದೆ ಅಂತಂದರೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ವರ್ಡ್ಸೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಇದನ್ನು ಎಷ್ಟು ಚೆನ್ನಾಗಿ ಇಮ್ಯಾಜಿನ್ ಮಾಡಿ ಕಟ್ಟಿದ್ದಾರೆ ಅಂತ ನೀವೇ ನೋಡಿ. ಈ ಮಧ್ಯ ರೋಡ್ ಇದೆಯಲ್ಲ, ಇದು ಪಾಮ್ ಟ್ರೀನ ರೆಪ್ರೆಸೆಂಟ್ ಮಾಡಿದರೆ, ಆ ರೋಡ್ ಸೈಡಲ್ಲಿರೋ ಸ್ಟ್ರಕ್ಚರ್ಸ್ ಏನಿದ್ದಾವೆ ಅದು ಪಾಮ್ ಟ್ರೀ ಬ್ರಾಂಚಸ್ನ ರೆಪ್ರೆಸೆಂಟ್ ಮಾಡುತ್ತೆ. ನಿಜವಾಗ್ಲೂ ಇದೊಂದು ಆರ್ಕಿಟೆಕ್ಚರಲ್ ಮಾರ್ವಲ್ ಅಂತಲೇ ಹೇಳ್ಬೋದು. ನಾನಂತೂ ಥ್ರಿಲ್ ಆಗೋದೆ ಇದನ್ನು ನೋಡಿ. ಇದಾಗಿತ್ತು ಇವತ್ತಿನ ಎಕ್ಸೈಟಿಂಗ್ ವಿಡಿಯೋ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.